ಎಲ್ಲರಿಗೂ ನಮಸ್ಕಾರ, ನಮ್ಮ ಹನುಮಂತಣ್ಣ ಕೂಡ ನಮಸ್ಕಾರ.
ನಮಸ್ಕಾರ ಕಣ.
Thank you so much ಹನುಮಂತಣ್ಣ ಅಂತ ಹೇಳ್ತಾ ನಾನು ಮುಂದೆ ನನ್ನ ದಾರಿ ಸಾಗೇ ಬಿಡ್ತು ನನ್ನ ಫ್ರೆಂಡಿನ ಮನೆ ಕಡೆಗೆ. ಏನಕ್ಕೆ ಅಂತ ಹೇಳ್ತೀನಿ ಸ್ನೇಹಿತರೆ, ನೀವು ಫುಲ್ ವೀಡಿಯೋದಲ್ಲಿ ನೋಡ್ತಾ ಇರಿ. ಇವತ್ತು ನಮ್ಮ ಫ್ರೆಂಡು ಸರ್ಪ್ರೈಸಾಗಿ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಮ ಸರ್ಕಲ್ಗೆ ಬಂದು ಈ ಸರ್ಕಲ್ ನೋಡಿ, ನಮ್ಮ ದೊಡ್ಡ ಮನೆ ಹುಡುಗನಾದಂಥ ನಮ್ಮ ದೊಡ್ಡ ಮನೆ ಪುನೀತ್ ರಾಜ್ಕುಮಾರ್ ಅವ್ರಿಗೆ ದೊಡ್ಡ ನಮಸ್ಕಾರ ಮಾಡಿ ನಂತರ ನಾನು ನನ್ನ ಪಯಣನ ಮುಂದುವರಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾವು ಎಲ್ಲಿಗೆ ಹೋಗ್ತೀನಿ ನನಗೆ ಗೊತ್ತಿಲ್ಲ, ಬಟ್ Surprise ಅಂತ ಹೇಳೋನೆ ಎಲ್ಲೋ ಕರ್ಕೊಂಡು ಹೋಗ್ತಾನೆ ಕಾಲ್ದಾರಿಲಿ.
Aha.
ಬನ್ನಿ, ನಿಮಗೂ ತೋರಿಸ್ತೀನಿ, ನಾನು ನೋಡ್ತೀನಿ. ನನ್ನ ಪ್ರಕಾರ ಕೆರೆ ಕಡೆ ಕರ್ಕೊಂಬಂದಾನೆ ಅಂದರೆ ಏನೋ ಇರಬೇಕು, ದೇವರನ್ನೇ ಹೇಳ್ತಾ ಇಲ್ಲ.
Oh my god.
ಇವಾಗ ನೀವೇ ನೋಡಿ ಏನು ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ನೀವು ನೋಡೋಣ, ನಾನು ನೋಡ್ತೀನಿ, ಬನ್ನಿ.
Yes.
ಮಾಡಕ್ ಸರಿ ಆಯ್ತದೆ.
ಏನ್ ಮಾಡಕ್ಕದು?
ಹಿಟ್ಟು ಹಿಟ್ಟು ಕಲ್ಸಕ್ಕೆ
ಏ, ಅದು ಯಾರು ಎಣ್ಣೆ ಅನ್ಕೊಬಿಟ್ಟಾರ ಕರ್ರಿ ಅದ.
ಎಣ್ಣೆ ಹಾಕೊಂಡು ನೀರು ಕೂತಾಕಿ ಮೈದಾನ ಹಾಕಂಡು
ನೋಡಿ, ಏನದು?
ಮೈದಾ ಮೈದಾ ಬನ್ನು ಈ ರೀತಿ ಹಾಕಿ ಇದು ಕಲ್ಸ್ಬೇಕು.
ಹ್ಮ್
ಸಾಕು.
ಇದೆಲ್ಲ ನಾವು ತಿನ್ನೋ ಹಿಟ್ಟಲ್ವೇನ್ರಿ ಇದು?
ತಾಳಿ ತಿನ್ನಿ,
ಏ ಥೂ, ಬೇಡಪ್ಪ.
ಕಲಸ್ಕೊಡ್ತೀನಿ ಪೂರಿ ಹಾಕಿ.
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला से पानी आ गया, गमछा भी खुल गया मेरा। मैं ये दिए गमछा क्या हुआ? हम लोग शेव करने आया थे।
ಎಲ್ಲ ವೇಸ್ಟ್ ಆಗಿರ್ತದ. ವೇಸ್ಟ್ ಆಗಿರೋ ತೆಗೆದು ಸಣ್ಣ ಸಣ್ಣ ಮಾಡ್ಕೊಂಡು
ಹ್ಮ್
ಸ್ವಲ್ಪ ಎಲ್ಲ ಬಿಡು ಬಿಡು ಮಾಡ್ಕೋಬೇಕು.
Aha.
ನೋಡಿ ಇವಾಗ
Wow.
ಅದಕ್ಕೆ ಮೇವು ಕರ್ದಂಗೆ ಆಯ್ತು.
ಅಲ್ಲೂ ಮೀನ್ ಬರ್ತಾವ ಇವಾಗ.
ಬರ್ತವೆ ಅಂತಲೇ ಹಾಕೋದು. ಸೀಸ ಫೋಲ್ಡಿಂಗ್ ಮಾಡ್ಕೋಬೇಕು.
ಹ್ಮ್
ಈ ಥರ ಫೋಲ್ಡಿಂಗ್ ಮಾಡಿ ಈ ರೀತಿ ಸುತ್ತಾಕಬೇಕು.
ಹ್ಮ್
ಈ ರೀತಿ
ಹ್ಮ್
ಇದನ್ನು ಸುತ್ತಾಕಿ ಒಂದು ಮೂರಿಂದ ನಾಲ್ಕು ಸುತ್ತು
ಹ್ಮ್
ಸುತ್ತಾಕಿ ಎಳಿಬೇಕು. ನೋಡಿ ಗಂಟೆ ಆಯ್ತಾ? ತಿರ್ಗಾ ದಾರ ಡಿವೈಡ್ ಆಗಬೇಕು ನಮಗೆ. ಈ ರೀತಿ ಸುತ್ತ ಈ ಥರ ಡಿವೈಡ್ ಮಾಡಿ ಎರಡೂ ದಾರನ ಡಿವೈಡ್ ಮಾಡ್ಕೋಬೇಕು. ನೋಡಿ
ಹ್ಮ್
ನೋಡಿ ಗಾಣ
ತೋರಿಸಿ.
ಫೋಲ್ಡಿಂಗ್ ಬರ್ತದೆ. ಫೋಲ್ಡಿಂಗ್ ಮಾಡ್ಕೊಂಡು ಈ ದಾರ ಇರುತ್ತೆ ನೋಡಿ, ಖಾಲಿ ದಾರ. ಈ ಖಾಲಿ ದಾರನ ಹೀಗೆ ಸುತ್ತಬೇಕು, ಈ ಕೈಲಿ ಹಿಡಿಬೇಕು. ತುದಿ ಎಂಡ್ ಐತಿದ್ದಂಗೆ ಬಿಟ್ಟಿರ್ತೀವಲ್ಲ ಇದನ್ನ ಯಾವುದೇ ಟೈಪ್ ನೋಡಿ ಇವಾಗ ಲಾಕ್ ಮಾಡ್ತೀವಿ. ಲಾಕ್ ಆಯ್ತು.
ಹ್ಞೂ
ಇದು ಒಂದೇ ಸಾಕು.
ನಿಮಗೇನು ಕತ್ರಿನೇ ಬೇಡ, ಹಂಗೆ ಕೈಲಿ ಕಟ್ಕೊಂಡು ಬಿಸಾಕ್ತೀರಿ.
ಕೈಲಲ್ಲ, ಅಲ್ಲಲ್ಲಿ
ಅಲ್ಲಲ್ಲಿ ನಾನು ಚಾಕನ ಅಲ್ಲ ಅದು.
ಅಲ್ಲಲ್ಲೇ ಕತ್ರಿ ಏನು ಮಡಿಕೊಳ್ಳೆ ನೋಡಿ. ಹ್ಞೂ
ಹ್ಞೂ ಎರಡು ಗಾಣ ಬಿಡಿ ಕಡೆಗೆ ತೋರಿಸಿ.
What?
ಸೇರ್ ನೋಡ್ಬೇಕಾ?
ಹ್ಞೂ
ಆಫ್ ಮಾಡಿ ಮೀನು ಹಿಡ್ದಾಗ ಹೇಳು.
ಇವಾಗ ಗೊತ್ತಾಯಿತು ಮೀನು ಹಿಡಿಯೋಕೆ ಕರ್ಕೊಬಂದವ್ರೆ ಅಂತ. ಇವಾಗ ನಾವು ಏನಂತ ಹೇಳೋದು ಇವ್ರಿಗೆ? ನಾನು ಸರ್ಪ್ರೈಸ್ ಅಂತ ಹೇಳಿದ್ರೆ ಏನೋ ಭಾಳ ದೊಡ್ಡ ಕೆಲಸ ಅಂತ ತಿಳ್ಕೊಂಡಿದ್ದೆ. ಮೀನು ಹಿಡಿಯೋಕೆ ಕರ್ಕೊಂಡ್ರೆ ಇದ್ಯಾ ದೊಡ್ಡ ಮಹಾ ನಮಗೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನೋಡೋಣ, ಮೀನು ಸಿಕ್ಕಿದ್ರೆ ಮೀನು ಊಟ, ಇಲ್ಲ ಅಂದರೆ ಮನೆ ಕಡಿಕೆ ಓಟ. ಸ್ನೇಹಿತರೆ, ಈ ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ನೀವು ನೋಡಿ, ನಾನು ನೋಡ್ತಾ ಇರ್ತೀನಿ. ಇವಾಗ ಏನಾಗುತ್ತೆ ಅಂತ ಮುಂದೆ ನಾವೇ ನೋಡೋಣ ಬನ್ನಿ. ಕಾದು ಕಾದು ನನಗಂತೂ ಬೇಜಾರಾಗೋಗಿತ್ತು. ಇವಾಗ ಸಿಗ್ತದೆ, ಇವಾಗ ಸಿಕ್ಕುತ್ತೆ ಮೀನು ಅಂತೇಳಿ ನಾನು ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಅಂತೂ ಒಂದು ಮೀನು ಸಿಕ್ಕೇ ಬಿಡ್ತು ನೋಡಿ ಇವಾಗ.
ಹಾಂ ಸಿಕ್ತು ಸಿಕ್ತು ಸಿಕ್ತು. ಈ ಕಡೆಗೆ ಈ ಕಡೆಗೆ ಈ ಕಡೆಗೆ ಕೆರೆ ಕಡೆಗೆ.
ಅಲ್ಲೇ ಹುಲು
ತಡ್ರಿ ತಡ್ರಿ. ಅಂತ ಇಂತ ನೋಡಿ ಒಂದು ಮೀನು ಸಿಕ್ಕೇ ಬಿಡ್ತು. ವಾವ್, ಸಾಕಾದಾಗದೆ ಕರ್ರಿ ಮೀನು.
ಅಬ್ಬಬ್ಬ, ಕಂಗ್ರ್ಯಾಚುಲೇಷನ್ ಬದರ್, ಕಂಗ್ರ್ಯಾಚುಲೇಷನ್.
ಎಲ್ಲ ಹಾಕಾಗಿದೆ ನೋಡಿ. ಕಡ್ಡಿ ಬೇಕು ಸರ್.
ನಮ್ಮ ಸ್ನೇಹಿತರು ನನ್ನ ಗೆಳೆಯ ಇನ್ನೊಂದು ಬಾಣ ರೆಡಿ ಮಾಡ್ತಾವ್ರೆ ನೋಡಿ.
ಗಾಣ ಕಾಣಲ್ಲ.
ಗಾಣ ಗಾಣವ ನಮ್ಮ ಮೀನು ಬಗ್ಗೆ ಅಷ್ಟು ಅನುಭವ ಇಲ್ಲ. ನೋಡಿದ್ರೆ ಹೆಂಗೆ ಮಾತಾಡ್ತಾವೆ. ಹ್ಞೂ ಮತ್ತೆ ರೆಡಿ ಮಾಡೋ ಇನ್ನೊಂದು ಮೀನು ಹಾಕಕ್ಕೆ ನೋಡೋಣ. ಅದಕ್ಕೆ ಬೀಳುತ್ತಾ ಇಲ್ಲ ನಾನು ಹಿಡಿತೀನಿ ಈ ಗಾಣಕ್ಕೆ ಬೀಳುತ್ತಾ ನೋಡೋಣ ಆಯ್ತಾ. ನೋಡಿ ಅದು ಆಲ್ರೆಡಿ ಸುಮ್ಮನೆ ಮಲಗದೆ, ಅದು ಮುಂದೆ ಹೋಗ್ಬಿಡುತ್ತೆ ಅಂತ ಕಾಲು ಗಂಟೆ ಕಡೆಯಿಂದ ದಾರವ. ನೋಡಿ ಅದು ಸುಮ್ಮನೆ ಮಲಗದೆ, ಅದು ನೀರೊಳಗೆ ಬಿಟ್ಟಿನಿ ಪಾಪ. ಇದು ಯಾವ್ದು ಕುಡುತ್ತಾ ದಾರನ ನಿಮ್ಗೆ ಗೊತ್ತಾಗಲ್ಲ ತೋರಿಸಿದ್ರೆ ನಾನು ನೋಡೋಣ ಹೊಡ್ಬಿಟ್ಟು ಹೇಳ್ತೀನಿ.
ಊರು ಬಿಟ್ಟು ಬಂದು ಮೂರು ಅವರ್ ಆಯಿತು, ಸಿಕ್ಕಿರೋದು ಒಂದೇ ಮೀನು. ಪದೇ ಪದೇ ಗಾಣ ಕಿತ್ಕೊಂಡು ಹೋಯ್ತದೆ. ನಾನು ಅಂದೆ ಅವ್ರಿಗೆ, ಇಷ್ಟೊಂದು ದೊಡ್ಡ ದೊಡ್ಡ ಮೀನವ ಅಂತ. ಇಲ್ಲ, ಸೆತ್ತೆ ಸಿಗಿಯಾಗಿ ಕಿತ್ತೋಯ್ತದೆ ಅಂತಾರೆ. ಅವ್ರಿಗೆ ಏನಾರ ಮಾಡಲಿ, ಬನ್ನಿ ಒಂದು ಒಳ್ಳೆ ವ್ಯೂ ನೋಡೋಣ.
ಆಹಾ, ಎಂಥ ವೆದರ್ ಅಂದರೆ ಆಹಾ ಹಾ ಹಾ, ಸೂಪರ್. ಸುತ್ತ ಹಸಿರು ವಾತಾವರಣ, ಕೆರೆಯ ನೀರು, ಆ ನೀರಿನ ಗಾಳಿಗೆ ಬರೋ ಅಲೆ, ಆಹಾ ಅದ್ಭುತ.
ಮೋಡ ವಾತಾವರಣ.
ನಮಗಾಗ್ತಿದೆ ಚಳಿ ಚಳಿ, ಅದಕ್ಕೆ ಮೀನೊಂದು ರೆಡಿ ಇದೆ. ಇನ್ನೊಂದು ಐದಾರು ಮೀನು ಹೊಡ್ಕೋತೀವಿ, ಬೇಯಿಸ್ಕೊಂಡು ತಿನ್ಕೋತೀವಿ.
ಸ್ನೇಹಿತರೆ, ಮೀನು ಸಿಗೋದು ಇನ್ನೂ ತುಂಬ ಲೇಟ್ ಆಗುತ್ತೆ. ಲೇಟ್ ಆದರೆ ವೀಡಿಯೋ ಲಾಂಗ್ ಆಗುತ್ತೆ. ಲಾಂಗ್ ಆದರೆ ನಿಮಗೆ ನೋಡೋಕ್ಕೆ ಬೇಜಾರಾಗುತ್ತೆ. ನಿಮಗೆ ಬೇಜಾರು ಮಾಡ್ಸೋಕೆ ನನಗಿಷ್ಟ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಷ್ಟು ಗಂಟೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ಟಾಟಾ.